ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಮಿಥುನ ರಾಶಿಯವರದು. ಮಿಥುನ ರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಜೂನ್ ತಿಂಗಳಲ್ಲಿ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ? ಸರಸ್ವತಿ ದೇವಿಯ ಆಶೀರ್ವಾದ ಇದೆ. ಏನೋ ಕಲಿಯೋದಕ್ಕೆ ಪ್ರಯತ್ನನ ಪಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ. ತುಂಬ ಇಲ್ಲಿ ನೀವು ಏನೋ ಕಲಿಯೋದಕ್ಕೆ ಟ್ರೈ ಮಾಡ್ತಾ ಇರ್ತೀರ, ಬಟ್ ನಿಮ್ಮ ಕೈಲಿ ನಿಮಗೆ ಇರುವಂಥ ವಿದ್ಯೆಯಲ್ಲಿ ನಿಮಗೆ ಏನೋ ಸಮಸ್ಯೆಗಳನ್ನು ಮಾಡ್ಬೋದು. ಬಟ್ ನರಸಿಂಹಸ್ವಾಮಿ ದೇವರ ಆಶೀರ್ವಾದ ಇರೋದ್ರಿಂದ ನಿಮಗೆ ಇಲ್ಲಿ ಆ ಥರ ಯಾವ ಯಾರು ನಿಮಗೆ ಆ ಥರ ತೊಂದರೆಗಳನ್ನು ಮಾಡ್ತಾರೆ ಅವರಿಗೆ ಒಂದಿಷ್ಟು ಸಮಸ್ಯೆಗಳು ಆಗ್ಬೋದು ಅಂತ ಕೂಡ ಇದೆ. ಸಮಸ್ಯೆಗಳನ್ನು ಮಾಡ್ತಾರೆ. ನರಸಿಂಹಸ್ವಾಮಿಯವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಒಂದಿಷ್ಟು ನಿಮ್ಮ ಶತ್ರುಗಳು ನಿರ್ನಾಮಗಳಾಗುತ್ತೆ ಅಂತ ಕೂಡ ಇಲ್ಲಿದೆ. ಬಟ್ ನಿಮಗೆ ನಿಮ್ಮ ಶತ್ರುಗಳು ಯಾರಿದ್ದಾರೆ, ನಿಮ್ಮ ವಿದ್ಯೆನ ಯಾರು ತಗೊಂಡಿದ್ದಾರೆ, ಯಾರು ನಿಮ್ಮ ವಿದ್ಯೆಗೆ ಅವಮಾನ ಮಾಡ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಒಂದು ರೀತಿಯ ಪನಿಷ್ಮೆಂಟ್ ಇದೆ ಅಂತ ಅನು ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಶತ್ರುಗಳು ದಯವಿಟ್ಟು ನಿಮ್ಮ ಮಾತಾಗಿರ್ಬೋದು, ನೀವು ಇರುವಂಥ ಸ್ಟ್ರಾಂಗ್ ಆಗಿರ್ಬೋದು, ಆ ಅದಕ್ಕೆ ತುಂಬ ಶತ್ರುಗಳು ಜಾಸ್ತಿ ಆಗಿರುವಂಥದ್ದು. ನಿಮಗೆ ನಿಮ್ಮ ಮಾತಿಂದನೇ ನಿಮಗೆ ಶತ್ರುಗಳು ಮತ್ತು ಜಾಸ್ತಿ ಹೆಚ್ಚಾಗಿ ಆಗಿರುವಂಥದ್ದು. ಹಂಗಾಗಿ ಒಂದು ಸ್ವಲ್ಪ ಮಾತಿನ ಕಡೆ ಗಮನನ ಕೊಡಿ ಅಂತಲೂ ಕೂಡ ಇಲ್ಲಿದೆ. ದಯವಿಟ್ಟು ನೀವು ನಂಬಿರುವಂಥ ದೈವ ಆಗಿರ್ಬೋದು, ವಿಷ್ಣು ರೂಪ, ವಿಷ್ಣು ಅವತಾರವಾಗಿರುವಂಥ ನರಸಿಂಹ ಸ್ವಾಮಿಯವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ಭಯ ಪಡೋದಕ್ಕೆ ಹೋಗಬೇಡಿ. ಎಂಥದ್ದೇ ಪರಿಸ್ಥಿತಿಯಲ್ಲೂ ಇದ್ರೂ ಕೂಡ ನಿಮಗೆ ಒಂದು ಕಾವಲಾಗಿ ಯಾವಾಗಲೂ ಇರ್ತಾರೆ. ನಿಮಗೆ ನೀವು ನಂಬಿರೋ ಒಂದು ಕಾರಣಕ್ಕಾಗಿ ಆ ದೇವರನ್ನು ನಂಬಿದ್ದೀರಾ, ಬಟ್ ಏನೇ ಸಮಸ್ಯೆಗಳ ಹೆದರಿಸ್ತಾ ಇದ್ದೀರಾ, ಆ ಸಮಸ್ಯೆಗಳು ನಿಮಗೆ ಗೊತ್ತಾಗ್ತಾ ಇಲ್ಲ. ಆ ಸಮಸ್ಯೆಗಳ ಹಿಂದೆ ಒಬ್ರು ಕೈವಾಡ ಇದೆ ಅಂದು ಅದು ನರಸಿಂಹಸ್ವಾಮಿ ದೇವರ ಆಶೀರ್ವಾದ ಇದೆ. ಹಾಗಾಗಿ ನಿಮ್ಮ ಶತ್ರುಗಳು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿರ್ನಾಮ ಆಗಿದ್ದಾರೆ. ಬಟ್ ವಿದ್ಯೆ ಕಡೆ ಫೋಕಸ್ ಮಾಡ್ತೀರಾ, ಇನ್ನೂ ಹೆಚ್ಚಿನ ಮಟ್ಟಿಗೆ ಏನೋ ಕಲಿತೀರಾ, ಎಲ್ರಿಗೂ ಕಲಿಸ್ತೀರಾ, ಮತ್ತು ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ. ಏನೋ ಇನ್ನು ತಿಳ್ಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಕಲಿಯೋದ್ರ ಬಗ್ಗೆ, ಕಲಿಸೋದ್ರ ಬಗ್ಗೆ ತುಂಬ ಓಡಾಟಗಳು ಇರುತ್ತೆ. ತುಂಬ ನೀವು ಇನ್ನು ತುಂಬ ಹೆಚ್ಚಿನ ಮಟ್ಟಿಗೆ ವಿದ್ಯೆಗಳನ್ನು ಕಲಿತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು ಈ ಮಂತಲ್ಲಿ, ಜೂನ್ ಮಂತಲ್ಲಿ. ಮಿಥುನ ರಾಶಿಯವರು ಜೂನ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ.
ಈ ತಿಂಗಳು ಹೇಗಿರುತ್ತೆ ಮಿಥುನ ರಾಶಿಯವರಿಗೆ? ಸಾರಿ, ಮಿಥುನ ರಾಶಿಯವರಿಗೆ ಈ ತಿಂಗಳು ಹೇಗಿರುತ್ತೆ? ಏನೋ ಒಂದು ನ್ಯಾಯಕ್ಕೋಸ್ಕರ, ನಿಮ್ಮ ಒಂದು ನ್ಯಾಯಕ್ಕೋಸ್ಕರ ಒದ್ದಾಟಗಳು ಇರುತ್ತೆ. ಯಾರೆಲ್ಲ ಇಲ್ಲಿ ಕೋರ್ಟ್ ಕಚೇರಿ ವಿಚಾರವಾಗಿ ಇದ್ದೀರಾ ಅವರಿಗೆ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಪರ ನ್ಯಾಯ ಇದೆ ಅಂದರೆ ಭಯ ಪಡೋ ಅಗತ್ಯ ಇಲ್ಲ, ನಿಮಗೆ ನ್ಯಾಯ ಸಿಗುತ್ತೆ ಅಂತ ಕೂಡ ಇಲ್ಲಿದೆ. ಒಂದು ಗುಡ್ ಕರ್ಮ ಕೂಡ ಬರುವಂಥದ್ದು ಇದೆ. ನಿಮ್ಮ ಇಷ್ಟು ದಿನ ನಡೆದಿರುವಂಥ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ಒಳ್ಳೆ ರೀತಿಯ ಕರ್ಮಗಳು ಇನ್ನು ಮುಂದೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ನೀವು ಏನು ಕೆಲಸ ಮಾಡಿದ್ದೀರಾ, ಒಳ್ಳೆ ಕೆಲಸಗಳು, ಅದಕ್ಕೆ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಹೋಗುವಂಥ, ನೀವು ಇಷ್ಟಪಡುವಂಥ ಜಾಗಗಳಿಗೆ ಹೋಗುವಂಥದ್ದಿದೆ. ಎಲ್ಲರೂ ಇಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿಗಳನ್ನ ನೀವು ಮೀಟ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಐಡಿಯಾಗಳನ್ನು ಮಾಡ್ತಾ ಇರ್ತೀರಾ ಯಾವಾಗ್ಲೂ ಕೂಡ. ಈ ಮಂತಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ನೀವು ಕೇಳ್ಬೋದು ಅಂತ ಇದೆ. ನೀವು ಮೋಸ ಹೋಗೋದ್ರಲ್ಲಿ ಇದ್ದೀರಾ, ದಯವಿಟ್ಟು ಮೋಸ ಹೋಗಿದ್ದೀನಿ ಅಂತ ಕೂಡ ಫೀಲ್ ಮಾಡ್ಬೋದು. ನಿಮ್ಮ ತಂದೆಯಿಂದ ಆಗಿರ್ಬೋದು, ಇಲ್ಲ ನೀವು ಮಾಡಿರೋ ಐಡಿಯಾಗಳಿಂದ ಆಗಿರ್ಬೋದು, ಇಲ್ಲ ನೀವು ಇಷ್ಟಪಟ್ಟಿರೋ ವ್ಯಕ್ತಿಗಳಿಂದ ಆಗಿರ್ಬೋದು. ನಿಮ್ಗೇನೋ ಒಂದು ಗಿಲ್ಟ್ ಕಾಡುತ್ತೆ, ನಾನು ಮೋಸ ಹೋದ್ನ ಅನ್ನೋ ಒಂದು ಫೀಲ್ ನಿಮಗೆ ಇರುತ್ತೆ ಅಂತ ಕೂಡ ಇಲ್ಲಿ ಇದೆ. ಮೋಸ ಹೋದ್ನ, ನನಗೆ ನಾನು ಮೋಸ ಮಾಡ್ಕೊಂಡ ಅಂತ ಇರುತ್ತೆ. ಬಟ್ ಬೇರೆಯವರಿಂದನೂ ಮೋಸ ಹೋಗುವಂಥ ಚಾನ್ಸಸ್ ಇರ್ಬೋದು, ಇಲ್ಲ ನಿಮಗೆ ನೀವು ಮೋಸ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರ್ಬೋದು. ದಯವಿಟ್ಟು ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿದೆ. ಒಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ಇಲ್ಲಿ ಈ ಮಂತಲ್ಲಿ ಲೀಡ್ ಮಾಡ್ತೀರಾ. ಎಮೋಷನಲ್ಲಿ, ಮೈಂಡಲ್ಲಿ ಒಂದು ಏನಂತಂದರೆ ಒಂದು ಎಂಪವರ್ ರೀತಿಯಲ್ಲಿ ಯೋಚನೆ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ಅಚೀವ್ ಕಡೆ ಗಮನನ ಕೊಡ್ತೀರಾ ಅಂತ ಕೂಡ ಇಲ್ಲಿ ಇದೆ. ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಇದೆ. ನೀವು ಅಂದ್ಕೊಂಡಿರುವಂಥ ಪ್ಲ್ಯಾನಿಂಗ್ ಮಾಡಿರ್ಬೋದು ನೀವು ಆಲ್ರೆಡಿ, ಆ ಪ್ಲ್ಯಾನಿಂಗಿಗೆ ಮುಂದುವರಿಯುವಂಥ ಚಾನ್ಸಸ್ ಇದೆ. ಹೋಗ್ತೀರಾ ಅಂತ ಕೂಡ, ನೀವು ಅಂದ್ಕೊಂಡಿರುವಂಥ ಜಾಗಕ್ಕೆ ಹೋಗ್ತೀರಾ ಅಂತ ಇದೆ. ಮೆಂಟಲಿ ನಿಮಗೆ ಬಂದಿರುವಂಥದ್ದು ಒಂದು ಸ್ಟ್ರಾಂಗ್ನೆಸ್ ಇದೆ. ನೀವು ಆ ಸ್ಟ್ರಾಂಗ್ನೆಸ್ ಏನಿದೆ ಎಲ್ಲದಕ್ಕೂ ಕೂಡ ನೀವು ರೆಡಿಯಾಗಿರ್ತೀರ. ಅಂದರೆ ಏನೇ ಬಂದ್ರೂ ಕೂಡ ಇಲ್ಲ ಅಂತ ಹೇಳುವಂಥ ವ್ಯಕ್ತಿ ಅಲ್ಲ. ಈ ಮಂತಲ್ಲೂ ಕೂಡ ಅದೇ ಥರ ನಿಮ್ಮ ಗೋಲ್ ಕಡೆ ಫೋಕಸ್ ಮಾಡುವಂಥದ್ದು. ನೀವೇನು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಂಡಿದ್ರಿ ಅದಕ್ಕೆ ಸಪೋರ್ಟಾಗಿ ಯಾರೋ ಒಬ್ರು ಬಂದು ನಿಲ್ತಾರೆ ಕೂಡ ಅಂತ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಟ್ರಾನ್ಸ್ಫಾರ್ಮೇಷನ್ ಈ ಮಂತಲ್ಲಿ ಆಗುತ್ತೆ ಅಂತ ಕೂಡ ಇದೆ.
ಬಟ್ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರುತ್ತೆ. ಫೈನಾನ್ಷಿಯಲಿ ಒಂದು ಸ್ವಲ್ಪ ತೊಂದರೆ ಆಗ್ಬೋದು, ಫೈನಾನ್ಷಿಯಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಬಟ್ ತುಂಬ ಇಲ್ಲಿ ಜರ್ನಿಗಳಿದೆ, ತುಂಬ ಜರ್ನಿ ಕೂಡ ಮಾಡ್ತೀರಾ ಅಂತ ಕೂಡ ಇದೆ. ಸಪೋರ್ಟಿಂಗ್ ಇರುತ್ತೆ ಜರ್ನಿ ಮಾಡೋದಕ್ಕೂ, ಏನೇ ಪ್ರಾಬ್ಲಮ್ ಆದ್ರೂ ಕೂಡ, ಬಟ್ ಸಪೋರ್ಟಿಂಗ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಸಾರಿ, ಸಪೋರ್ಟಿಂಗ್ ಸಿಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಸ್ವಲ್ಪ ತಲೆ ಆಗಿರ್ಬೋದು, ಕೈ ಕಾಲುಗಳು ತುಂಬ ಸಮಸ್ಯೆಗಳಿಗೆ ನಿಮಗೆ ತುಂಬ ನೋವಾಗುವಂಥದ್ದು, ತುಂಬ ನಿಮಗೆ ಏನೋ ತೊಂದರೆಗಳಾಗುವಂಥದ್ದು ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರುತ್ತೆ. ಬಟ್ ಇಲ್ಲಿ ನೀವು ಏನೇ ಸಮಸ್ಯೆಗಳು ಬಂದ್ರೂ, ಏನೇ ನೋವಿದ್ರೂ ಕೂಡ ಬಿ ಸ್ಟ್ರಾಂಗ್ ಆಗಿ ಇರುವಂಥದ್ದು. ಬೇರೆ ಆಪರ್ಚುನಿಟಿಗಳನ್ನ ಈ ಮಂತಲ್ಲಿ ಟ್ರೈ ಮಾಡ್ತೀರಾ, ಆಪರ್ಚುನಿಟಿ ವರ್ಕ್ ಕೆಲಸ ಮಾಡೋದ್ರ ಕಡೆ ಹೆಚ್ಚಿನ ಫೋಕಸ್ ಮಾಡ್ತೀರಾ ಅಂತ ಕೂಡ ಇದೆ. ಬಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಥಿಂಕ್ ಮಾಡಿದರೆ ಒಂದು ಮೂರು ಜಾಬ್ಗಳಾಗಿರ್ಬೋದು, ಈ ಥರ ಯೋಚನೆ ಮಾಡ್ತಾ ಇರ್ಬೋದು ಜಾಬ್ಗಳ ವಿಚಾರವಾಗಿ, ಇಲ್ಲ ನಿಮ್ಮ ಪರ್ಸನ್ಗಳ ವಿಚಾರವಾಗಿ. ತುಂಬಾ ಇಲ್ಲಿ ಫೈನಾನ್ಷಿಯಲಿ ಬಗ್ಗೆ ಈ ಮಂತಲ್ಲಿ ತುಂಬ ಡೀಪಾಗಿ ಯೋಚನೆ ಮಾಡ್ತೀರಾ ಅಂತ ಕೂಡ ಇದೆ. ನೀವು ಅಂದ್ಕೊಂಡಿದ್ದೀರಾ ಒಂದಿಷ್ಟು ಮೂರು ಕೆಲಸ ಇದ್ದಾವೆ, ಬಟ್ ಆ ಮೂರು ಕೆಲಸಗಳ ಮುಗಿಯೋ ಅಂದರೆ ಮುಗಿಯುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ನಿಮ್ಮ ಹಿಂದೆನೂ ಕೂಡ ನೀವು ಅಂದ್ಕೊಂಡಿರೋ ಕೆಲಸ ಬಿಟ್ಟು ಇನ್ನೂ ಎರಡು ಕೆಲಸಗಳು ತುಂಬ ಚೆನ್ನಾಗಿ ಇದೆ, ಅದ್ರ ಕಡೆನೂ ಬೇಕಾದರೆ ನೀವು ಫೋಕಸ್ ಮಾಡ್ಬೋದು. ನೀವು ತೊಗೊಂಡಿರುವಂಥ ನಿರ್ಧಾರಗಳು ಕೂಡ ಕರೆಕ್ಟಾಗಿ ಇದೆ. ಬಟ್ ಬೇಕು ಅಂದರೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಎಲ್ಲೋ ಔಟ್ಸೈಡ್ ಹೋಗುವಂಥದ್ದಿದೆ, ಒಂದು ಸೆಕ್ಯೂರಿಟಿ ಇದೆ ನಿಮಗೆ. ಮತ್ತು ತಾಯಿ ಮನೆ ಕಡೆಯಿಂದ ನಿಮಗೆ ಸಮಸ್ಯೆಗಳಾಗ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು. ಬಟ್ ಏನೇ ಇದ್ರೂ ಕೂಡ ಈ ಮಂತ್ ನೀವು ಒಂದಿಷ್ಟು ಪ್ರೊಟೆಕ್ಷನಲ್ಲಿ ಇರ್ತೀರ, ಪ್ರೊಟೆಕ್ಟೆಡ್ ಆಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಏನೋ ಫೋನ್ ಕಾಲ್ಗೋಸ್ಕರ ನೀವು ಈ ಮಂತಲ್ಲಿ ವೇಟ್ ಮಾಡ್ತಾ ಇರ್ತೀರಾ, ವೇಟ್ ಮಾಡ್ತೀರಾ ಕೂಡ, ಯಾರ್ದೋ ಫೋನ್ ಕಾಲ್ಗೋಸ್ಕರ ವೇಟ್ ಮಾಡ್ತಿರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಸಾರಿ, ಒಂದು ಅಂದರೆ ಟ್ರಿಪ್ ಇದೆ, ಎಲ್ಲೋ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ವರ್ಲ್ಡ್ ಟ್ರಾವೆಲಿಂಗ್ ಮಾಡುವಂಥ ಒಂದು ವರ್ಲ್ಡ್ ಟ್ರಾವೆಲಿಂಗ್ ಮಾಡುವಂಥದ್ದಿದೆ, ಹೋಗ್ತೀರಾ ಕೂಡ ಅಂತ ಬಂದಿರುವಂಥದ್ದು. ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಏಂಜಲ್ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಂಜಲ್ಸ್ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಏನು ಗೈಡೆನ್ಸ್ ಕೊಡ್ತೀರಾ? Thank you. Health ಕಡೆ ಗಮನನ ಕೊಡಿ, ದಯವಿಟ್ಟು ಹೆಲ್ತ್ ಬಗ್ಗೆ ಯೋಚನೆ ಮಾಡಿ ಅಂತ ಬಂದಿರುವಂಥದ್ದು. ಈ ಸಿಚುವೇಶನ್ ಇಂಪ್ರೂವ್ ಆಗುತ್ತೆ, ಭಯ ಬೇಡ. ಕಾಂಪ್ರಮೈಸ್ ಮಾಡ್ಕೊಳ್ಳೋದಾದರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿದೆ. ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ ಒಂದಿಷ್ಟು ಕೆಲಸಗಳಿಗೆ. ಪರ್ಫೆಕ್ಟಿಂಗ್ ಟೈಮ್ ಬಂದ ತಕ್ಷಣ ನೀವು ಅಂದ್ಕೊಂಡಿರುವಂಥ ಕೆಲಸಗಳೆಲ್ಲವೂ ಆಗುತ್ತೆ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ಕೆಲವೊಂದು ವಿಚಾರಗಳು ಈ ಮಂತಲ್ಲಿ ನಿಮ್ಗೆ ಇಷ್ಟ ಆಗದೇ ಇರ್ಬೋದು, ಬಟ್ ಆದ್ರೂ ಕೂಡ ನಿಮ್ಮ ಮೇಲೆ ಸ್ಟ್ರಾಂಗ್ ಆಗಿ ನೀವು ನಂಬಿಕೆನ ಇಟ್ಕೊಳ್ಬೇಕಾಗಿರುವಂಥದ್ದು. ನಿಮಗೆ ಆಗ್ತಾ ಇಲ್ಲ ಅಂದರೆ ಜನಗಳ ಹೆಲ್ಪನ್ನು ನೀವು ತಗೊಳ್ಬೋದು ಅಂತ ಕೂಡ ಇದೆ. ಲಿಸನ್ ಇನ್ your intuition ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಇಂಟ್ಯೂಷನ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇದೆ. ಇನ್ ನಿಯರ್ ಫ್ಯೂಚರಲ್ಲಿ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಆಗುತ್ತೆ, ಭಯ ಬೇಡ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತೀನಿ. ಎನಿ ಕ್ವಶನ್ಸ್ ಯಾವಾಗ ಆಗುತ್ತೆ ಅಂತ ನೋಡೋಣ. ನಂಬರ್ ಒನ್, ಟೂ, ತ್ರೀ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಆಗುತ್ತೆ? ಒನ್ ಟೂ ತ್ರೀ ಇದೆ. ಯಾವ ಕ್ವಶನ್ಸ್ ಆದರೂ ನೀವು ಇಟ್ಕೊಳ್ಬೋದು. ನಂಬರ್ ಒನ್ ಯಾರು ಇಟ್ಕೊಂಡಿದ್ರಿ, ಯಾವಾಗ ಬೇಕಾದರೂ ಆಗುತ್ತೆ, ಬಟ್ ಗುಡ್ ಟೈಮ್ ಬರ್ತಾ ಇದೆ. ಗುಡ್ ಟೈಮ್ ಬಂದ ತಕ್ಷಣ ನೀವು ಅಂದ್ಕೊಂಡಿರೋ ಕೆಲಸಗಳು ಆಗುತ್ತೆ ಅಂತ ಬಂದಿದೆ. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ, ನೋ, ಆಗೋದಿಲ್ಲ, ತುಂಬ ಸಮಸ್ಯೆಗಳಿದೆ. ಮತ್ತು ನಿಮಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗಬೇಕು ಅಂದರೆ ನಿಮ್ಮ ಶತ್ರುಗಳು ನಿಮಗೆ ಸಮಸ್ಯೆಗಳನ್ನು ನಿಮ್ಮ ತಾಯಿ ಮನೆ ಕಡೆಯವರಿಂದ ಸಮಸ್ಯೆಗಳು ಮಾಡಿಸ್ತಾರೆ ಅಂತ ಕೂಡ ಇದೆ. ಹುಷಾರಾಗಿರಿ. ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಇದು ತುಂಬ ಒಂದು ಸ್ವಲ್ಪ ಡಿಲೇ ಆಗ್ಬೋದು ಅಂತ ಕೂಡ ಇದೆ. ಟೈಮ್ ತಗೊಂಡು ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸ್ವಲ್ಪ ಡಿಲೇ ಮಾಡಿ ಮಾಡಿ ಅಂತ ಕೂಡ ಇಲ್ಲಿ ಇದೆ. ಒಂದು ಸ್ವಲ್ಪ ಟೈಮ್ ತಗೊಂಡು ನಿರ್ಧಾರಗಳನ್ನು ತಗೊಳ್ಳಿ ಸದ್ಯಕ್ಕೆ ಅಂತ ಕೂಡ ಇದು ನಂಬರ್ ತ್ರೀ ಹೇಳ್ತಾ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.